ಕರ್ನಾಟಕ ರಾಷ್ಟ ಸಮಿತಿ ಪಕ್ಷದ ವತಿಯಿಂದ ಸಿಂಧನೂರಿನಲ್ಲಿ ಉಪತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ಜೋಳ ಖರೀದಿ ಕೇಂದ್ರದ ದಿನಾಂಕವನ್ನು ಹದಿನೈದು ದಿನಗಳವರೆಗೂ ವಿಸ್ತರಿಸಬೇಕು ಅಂತ ಮನವಿ ಮಾಡಿದರು ಈ ಸಂದರ್ಭದಲ್ಲಿ ಮನವಿಯ ಉದ್ದೇಶಿಸಿ ರಾಜ್ಯ ರೈತ ಘಟಕದ ಪ್ರಧಾನ ಕಾರ್ಯದರ್ಶಿ ನಿರುಪಾದಿ ಕೆ ಗೊಮ್ಮರ್ಷಿ ಅವರು ಮಾತನಾಡಿದರು ರಾಯಚೂರು ಜಿಲ್ಲೆಯಲ್ಲಿ ರೈತರು ಹೆಚ್ಚಿನ ಜೋಳವನ್ನು ಬೆಳೆದಿದ್ದು ವಿಶೇಷ ಎಂಬಂತೆ ಸಿಂಧನೂರು ತಾಲೂಕಿನಲ್ಲಿ ರೈತರು ಹೆಚ್ಚಿನ ಜೋಳವನ್ನು ಬೆಳೆದಿದ್ದಾರೆ ಈಗಾಗಲೇ ಸುಮಾರು ಐದಾರು ತಿಂಗಳಿಂದ ಮುಂಗಾರು ಮತ್ತು ಹಿಂಗಾರು ಜೋಳ ಖರೀದಿ ಪ್ರಕ್ರಿಯೆ ಜಿಲ್ಲೆ ಹಾಗೂ ತಾಲೂಕಿನಲ್ಲಿ ನಡೀತಾ ಇದ್ರು ಕೂಡ ಅಧಿಕಾರಿಗಳು ಕೇಂದ್ರಗಳ ಸಮಸ್ಯೆಗಳಿಂದಾಗಿ ಸರ್ಕಾರ ಸರಿಯಾದ ಸಮಯಕ್ಕೆ ಜೋಳ ಖರೀದಿ ಕೇಂದ್ರಗಳನ್ನು ಆರಂಭ ಮಾಡದ ಪರಿಣಾಮ ಮತ್ತು ಈ ವರ್ಷ ಸಿಂಧನೂರು ಭಾಗದಲ್ಲಿ ಹೆಚ್ಚಿನ ಪ್ರಮಾಣದ ಮಳೆಯಾಗಿರುವ ಕಾರಣ ರೈತರು ನೋಂದಣಿ ಮಾಡಿದ ಜೋಳ ಖರೀದಿ ಕೇಂದ್ರಕ್ಕೆ ಸರ್ಕಾರ ನಿಗದಿ ಮಾಡಿದ ದಿನಾಂಕ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ದಿನ ಇರುವ ಕಾರಣ ನೋಂದಣಿಯಾದ ಎಲ್ಲ ರೈತರು ಜೋಳದ ಕೇಂದ್ರಕ್ಕೆ ತೂಕ ಮಾಡಿ ಖರೀದಿ ಕೇಂದ್ರಕ್ಕೆ ನಾನಾ ಕಾರಣಗಳಿಂದ ಜೋಳ ಸಾಗಿಸುವಲ್ಲಿ ಸಾಧ್ಯವಾಗದ ಕಾರಣ ಸಿಂಧನೂರು ತಾಲೂಕಿನಲ್ಲಿ ರೈತರ ಸ್ಥಿತಿ ಚಿಂತಾಜನಕವಾಗಿದೆ ಸಾವಿರಾರು ಕ್ವಿಂಟಾಲ್ ಜೋಳಗಳು ರೈತರ ಬಳಿ ಉಳಿದಿದ್ದು ಸರ್ಕಾರ ಖರೀದಿ ಸೌಲಭ್ಯಗಳಿಂದ ವಂಚಿತರಾಗುತ್ತಿದ್ದಾರೆ ಒಂದು ವೇಳೆ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಕೇಂದ್ರಗಳನ್ನು ಮುಚ್ಚಿದಲ್ಲಿ ಸಾವಿರಾರು ರೈತರು ಕಷ್ಟಪಟ್ಟು ಬೆಳೆದ ಜೋಳ ಮಧ್ಯವರ್ತಿಗಳ ದಲ್ಲಾಳಿಗಳ ಪಾಲಾಗುತ್ತೆ ಇನ್ನು ಸಾಲದ ಕೂಪಕ್ಕೆ ರೈತರು ಜಾರಲಿದ್ದಾರೆ ಹಾಗಾಗಿ ಎಲ್ಲ ಅಂಶಗಳನ್ನು ಸೂಕ್ಷ್ಮ ರೀತಿಯಲ್ಲಿ ಪರಿಗಣಿಸಿ ರೈತರ ಜೋಳ ಖರೀದಿಗೆ ಈಗಾಗಲೇ ನೀಡಿದ ಗಡುವಿನ ದಿನಾಂಕಕ್ಕಿಂತ ಇನ್ನೂ ಹದಿನೈದು ದಿನಗಳವರೆಗೂ ವಿಸ್ತರಣೆ ಮಾಡಬೇಕು ಕರ್ನಾಟಕ ರಾಜ್ಯ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಈ ಸಂದರ್ಭದಲ್ಲಿ ಆಗ್ರಹಿಸಿ ಮನವಿಯನ್ನು ಮಾಡಿದರು ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಶರಣಪ್ಪ ಬೇರಿಗೆ ಶರಣಪ್ಪ ಜನತಾ ಕಾಲೋನಿ ಅಜಿದ್ ಕನೊಟಗಿ ಕನಕಪ್ಪ ಎಲೆಕುಡ್ಲಿಗಿ ಹನುಮಂತ ಸುಕಲ್ಪೇಟೆ ಜಗದೀಶ್ ಸುಲ್ತಾನ್ಪುರ್ ಶಂಷುದ್ದೀನ್ ಗೋಮರ್ಸಿ ಹನುಮಂತ ಮುದ್ದಾಪುರ್ ಸೇರಿದಂತೆ ಅನೇಕರು ಭಾಗವಹಿಸಿದರು ಇನ್ನೋರ್ವ ನಮ್ಮ ಕಾರ್ಯದರ್ಶಿ ಆಗಿರ್ತಕ್ಕಂಥ ಹನುಮಂತ ಅವರು ಇದ್ದಾರೆ ಇನ್ನೊರು ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಜಗದೀಶ್ ಅವರು ಇದಾರೆ ಹಾಗೆ ಮಾಡ್ತಾ ಇರತಕ್ಕಿ ಅವರು ಇವರೆಲ್ಲರೂ ಕೂಡಿ ಇವತ್ತು ಇನ್ನೊರ್ವ ನಮ್ಮ ಪಕ್ಷದ ಇನ್ನೊಬ್ಬ ಮುಖಂಡರು ರೈತ ಮುಖಂಡರಾಗಿರ್ತಕ್ಕಂಥ ಕಾರ್ಯದರ್ಶಿ ಕೂಡ ಬಂದಿದ್ದಾರೆ ಎಲ್ಲರೂ ಬಿ ಇವತ್ತು ಒಂದು ವಿಶೇಷವಾದಂತ ಒಂದು ವಿಷಯ ಅಂತ ಹೇಳಿದ್ರೆ ಇದೇ ದಿನಾಂಕ ಇದೇ ತಿಂಗಳು ಜೂನ್ ಮೂವತ್ತಕ್ಕೆ ರೈತರ ಜೋಳ ಖರೀದಿ ಕೇಂದ್ರ ಅನ್ನುವಂತ ಏನು ನಿಗದಿತ ಸಮಯ ಅಥವಾ ನಿಗದಿತ ದಿನಾಂಕ ಮುಕ್ತಾಯಗೊಳ್ಳಲಿದೆ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಸಮಸ್ತ ರೈತರ ಪರವಾಗಿ ಹಣ ನೀವು ರೈತರಲ್ಲ ಜೋಳವನ್ನ ಖರೀದಿ ಮಾಡಲಿಕ್ಕೆ ಇದೇ ತಿಂಗಳ ಮೂವತ್ತನೇ ತಾರೀಕು ನಿಗದಿ ಮಾಡಿದ್ದಾರೆ ಆ ನಿಗದಿ ದಿನಾಂಕಕ್ಕೆ ಯಾವುದೇ ರೈತರು ಇನ್ನೂ ನೂರಾರು ಸಾವಿರಾರು ರೈತರು ಕೂಡ ಇವತ್ತು ಲಕ್ಷಾನುಗಟ್ಲೆ ಕ್ವಿಂಟಾಲು ಗಟ್ಟಲೆ ಇವತ್ತು ರೈತ ಜೋಳ ಬೆಳೆದಿರತಕ್ಕಂಥದನ್ನ ಸರ್ಕಾರದ ಖರೀದಿ ಕೇಂದ್ರಕ್ಕೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಇನ್ನೂ ಕುಂಟಾಲು ಗಟ್ಟಲೆ ಮೂಟೆ ಮೂಟೆ ಗಟ್ಟಲೆ ಇವತ್ತು ರೈತರು ತಮ್ಮ ಮನೆ ಮುಂದೆ ಊರಲ್ಲಿ ಇಟ್ಕೊಂಡಿದ್ದಾರೆ ಆದ್ರೆ ಸರ್ಕಾರ ಇದ್ರ ಬಗ್ಗೆ ಕೊಡಬೇಕು ಇನ್ನು ಹದಿನೈದು ದಿನಗಳ ಕಾಲ ಗಡುವು ಕೊಡಬೇಕಂತ ಹೇಳಿ ಮಾನ್ಯ ತಹಸೀಲ್ದಾರ್ ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆ ಮನವಿಯನ್ನ ಮಾಡ್ತಾ ಇದ್ದೀವಿ ಎಲ್ಲ ರೈತರ ಪರವಾಗಿ ಅನುಮತಿಯನ್ನ ರಿಯಾಯಿತಿಯನ್ನ ಕೊಡಿ ಅನ್ನುವಂತ ವಿಷಯದೊಂದಿಗೆ ಮಾನ್ಯ ತಹಸೀಲ್ದಾರ್ ವಿಷಯ ಏನಂತ ಹೇಳಿದ್ರೆ ಮಾನ್ಯ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ವಿಧಾನಸೌಧ ಬೆಂಗಳೂರು ಇವರಿಗೆ ಮಾನ್ಯ ತಹಸೀಲ್ದಾರ್ ಅವರು ಸಿಂಧನೂರು ಇರ ಮುಖಾಂತರ ಜೋಳ ಖರೀದಿ ಕೇಂದ್ರದ ದಿನಾಂಕವನ್ನ ಹದಿನೈದು ದಿನಗಳವರೆಗೆ ಮುಂದೂಡುವಂತೆ ಕೋರಿ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರೈಚೂರು ಜಿಲ್ಲೆಯಲ್ಲಿ ರೈತರು ಹೆಚ್ಚಿನ ಜೋಳವನ್ನು ಬೆಳೆದಿದ್ದು ವಿಶೇಷ ಎಂಬಂತೆ ಸಿಂಧನೂರು ತಾಲೂಕಿನಲ್ಲಿ ರೈತರು ಅತಿ ಹೆಚ್ಚಿನ ಜೋಳವನ್ನು ಬೆಳೆದಿರ್ತಾರೆ ಅತಿ ಹೆಚ್ಚಿನ ಜೋಳವನ್ನು ಬೆಳೆದಿರ್ತಾರೆ ಈಗಾಗಲೇ ಸುಮಾರು ಐದಾರು ತಿಂಗಳಿಂದ ಮುಂಗಾರು ಮತ್ತು ಹಿಂಗಾರು ಜೋಳ ಖರೀದಿ ಕೇಂದ್ರದ ಪ್ರಕ್ರಿಯೆ ಜಿಲ್ಲೆ ಹಾಗೂ ತಾಲೂಕಿನಲ್ಲಿ ನಡೆದಿರ್ತಾರೆ ನಡೆಯುತ್ತಿದ್ದರೂ ಸಹ ಅಧಿಕಾರಿಗಳ ಹಾಗೂ ಕೇಂದ್ರಗಳ ಖರೀದಿ ಕೇಂದ್ರಗಳ ಸಮಸ್ಯೆಗಳಿಂದಾಗಿ ಹಾಗೂ ಸರ್ಕಾರ ಸರಿಯಾದ ಸಮಯಕ್ಕೆ ಜೋಳ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡದ ಪರಿಣಾಮ ಮತ್ತು ಈ ವರ್ಷ ನಮ್ಮ ಭಾಗದಲ್ಲಿ ಹೆಚ್ಚು ಮಳೆಯಾಗಿರುವ ಕಾರಣ ರೈತರು ನೋಂದಣಿ ಮಾಡಿದ ಜೋಳ ಖರೀದಿ ಕೇಂದ್ರಕ್ಕೆ ಸರ್ಕಾರ ನಿಗದಿ ಮಾಡಿದ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಕೊನೆ ದಿನ ಇರುವ ಕಾರಣ ನೋಂದಣಿಯಾದ ಎಲ್ಲ ರೈತರು ಜೋಳ ಖರೀದಿ ಕೇಂದ್ರಕ್ಕೆ ತೂಕ ಮಾಡಿ ಖರೀದಿ ಕೇಂದ್ರಕ್ಕೆ ನಾನಾ ಕಾರಣಗಳಿಂದಾಗಿ ಜೋಳ ಸಾಗಿಸಲು ಸಾಧ್ಯವಾಗದ ಕಾರಣ ಜಿಲ್ಲೆ ಹಾಗೂ ಸಿನ್ನನೂರು ತಾಲೂಕಿನ ರೈತರು ಸಾವಿರಾರು ಕುಂಟಾ ಜೋಳವನ್ನ ರೈತರ ಬಳಿ ಉಳಿದಿದ್ದು ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗುತ್ತಾರೆ ಒಂದು ವೇಳೆ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದೇ ಕೇಂದ್ರ ಜೋಳ ಖರೀದಿ ಕೇಂದ್ರವನ್ನು ಮುಚ್ಚಿದ್ದಲ್ಲಿ ಸಾವಿರಾರು ರೈತರು ಕಷ್ಟಪಟ್ಟು ಬೆಳೆದ ಜೋಳವನ್ನ ಮಧ್ಯವರ್ತಿಗಳಿಗೆ ದಲ್ಲಾಳಿಗಳಿಗೆ ಖಾಸಗಿಯಾಗಿ ಮಾರಿ ತೀರಾ ದುಶ್ಚಿತಿಗೆ ಜಾಗಲಿದ್ದಾರೆ ಹಾಗಾಗಿ ಮೇಲಿನ ಎಲ್ಲ ಅಂಶಗಳನ್ನು ಸೂಚಿಸುವ ರೀತಿಯಲ್ಲಿ ಪರಿಗಣಿಸಿ ರೈತರ ಜೋಳ ಖರೀದಿಗೆ ಈಗಾಗಲೇ ನೀಡಿದ ಗಡುವಿನ ದಿನಾಂಕಕ್ಕಿಂತ ಇನ್ನೂ ಹದಿನೈದು ದಿನಗಳಿಗೆ ಏನೋ ಹದಿನೈದು ದಿನಗಳವರೆಗೆ ದಿನಾಂಕವನ್ನು ವಿಸ್ತರಣೆ ಮಾಡಿ ಅಂದ್ರೆ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ದಿನಾಂಕವನ್ನು ಜೋಳದ ಜೋಳ ಖರೀದಿ ಕೇಂದ್ರದ ದಿನಾಂಕವನ್ನು ವಿಸ್ತರಣೆ ಮಾಡಬೇಕು ನೀವು ವಿಸ್ತರಣೆ ಮುಖಾಂತರ ಆ ಜಿಲ್ಲೆಯ ಮತ್ತು ತಾಲೂಕಿನ ಸಾವಿರಾರು ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಅನ್ನುವಂತ ಒಂದು ಮನವಿ ಪತ್ರವನ್ನು ಮಾಡ್ತಾ ಇದ್ದೀವಿ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ ಸರ್ಕಾರದ ಹಲವಾರು ನೀತಿಗಳು ಒಂದ್ಸರಿ ಇಪ್ಪತ್ತು ಕ್ವಿಂಟಲ್ ಅಂತಾರೆ ಒಂದ್ಸರಿ ಹದಿನೈದು ಕ್ವಿಂಟಲ್ ಅಂತಾರೆ ಒಂದ್ಸತಿ ಜೋಳನ್ನ ಸಾಣಿಗೆ ಹಾಕ್ತಿನಂತಾರೆ ಒಂದ್ಸತಿ ಸರಿ ಇಲ್ಲ ಅಂತಾರೆ ನೂರಾರು ರೈತರು ಸಾವಿರಾರು ರೈತರು ಬೆಳೆದಂತ ಜೋಳವನ್ನ ಏನೋ ಲೋಡ್ಗಟ್ಟಲೆ ಮಾಡಿ ಲಾರಿಗೆ ಕಳಿಸಿ ಅಲ್ಲೇನು ಅನ್ಲೋಡ್ ಮಾಡುವಂತ ಗೋಡನ್ನಲ್ಲಿ ರೈತರನ್ನೇ ರೈತರ ಬಳಿಯಲ್ಲಿ ಇವತ್ತು ಯಾರು ಅಧಿಕಾರಿಗಳು ಸರ್ಕಾರದ ಅಧಿಕಾರಿಗಳು ಹಣವನ್ನ ತಕ್ಕಾಯಿಸುವಂತದ್ದು ಕ್ವಿಂಟಲ್ಗೆ ಇಷ್ಟು ಚೀಲಕ್ಕೆ ಇಷ್ಟು ಲೋಡ್ಗೆ ಇಷ್ಟು ಅಂತೇಳಿ ಹಣವನ್ನ ಪಡೆಯುವಂತದ್ದು ಆಮೇಲೆ ಸರ್ಕಾರದ ದ್ವಂದ್ವ ನೀತಿ ಹೇಗಿದೆ ಅಂತಂದ್ರೆ ಮಳೆಗಾಲ ಆರಂಭ ಆಗ್ತಾ ಇದೆ ಈಗ ಮಳೆಗಾಲ ಆರಂಭ ಆಗ್ತಾ ಇದೆ ಇನ್ನೂ ಕೂಡ ರೈತರ ಜೋಳ ಖರೀದಿ ಕೇಂದ್ರ ಅನ್ನುವಂಥದ್ದು ಮುಕ್ತಾಯ ಆಗಿಲ್ಲ ಅದು ಪ್ರಾರಂಭ ಪ್ರಕ್ರಿಯೆ ಯಾವಾಗ ಆಗಿತ್ತು ಅಂತಂದ್ರೆ ಜನವರಿಯಲ್ಲಿ ಆಗುವಂತ ಪ್ರಾರಂಭ ಪ್ರಕ್ರಿಯೆ ಆ ಆದೇಶ ಮಾತ್ರ ಜನವರಿಯಲ್ಲಿ ಆಗುತ್ತೆ ಆದ್ರೆ ಆ ಆದೇಶಕ್ಕೆ ತಕ್ಕಂಗೆ ಜೋಳ ಖರೀದಿ ಕೇಂದ್ರದ ಪ್ರಕ್ರಿಯೆಯನ್ನ ಮಾರ್ಚ್ ಅಲ್ಲಿ ಏಪ್ರಿಲ್ ಅಲ್ಲಿ ಫೆಬ್ರವರಿಯಲ್ಲಿ ಸರಿ ಜೂನ್ ಅಲ್ಲಿ ಮಾಡುವಂತ ಕೆಟ್ಟ ಚಾಳಿಯನ್ನು ಅಧಿಕಾರಿಗಳು ಹೊಂದಿದ್ದಾರೆ ಆದೇಶ ಆದ ತಕ್ಷಣವೇ ಜೋಳ ಕನ್ನಿಂಗ್ ಕೇಂದ್ರದ ಪ್ರಕ್ರಿಯೆಯನ್ನ ಶುರು ಮಾಡಿದಾಗ ರೈತರಿಗೆ ಯಾವುದೇ ಮೋಸ ಅನ್ನುವಂಥದ್ದು ಯಾವುದೇ ಅನ್ಯಾಯ ಅನ್ನುವಂಥದ್ದು ರೈತರು ಕಷ್ಟಪಟ್ಟು ಬೆಳೆದ ಜೋಳ ಅನ್ನುವಂಥದ್ದು ಉಳಿದುಕೊಳ್ಳೋದಿಲ್ಲ ಮತ್ತೆ ಅದು ಏನದು ಹಾಳಾಗುವಂಥದ್ದು ಮುಶಿ ಆಗ್ತದೆ ಹಕ್ಕುವಂಥದ್ದು ಜೀಡಿ ಹಾಕುವಂಥದ್ದು ಮಳೆಗೆ ಕೊಳಕೋಗುವಂಥದ್ದು ಕೂಡ ನಿಲ್ಲುತ್ತೆ ಅನ್ನುವಂಥದ್ದು ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ ಈಗ ಮಾನ್ಯ ನಮ್ಮ ಈಗ ಶರಣಪ್ಪ ಬೇರಿಯವರು ಕೂಡ ಜೋಳ ಖರೀದಿ ಕೇಂದ್ರ ಕೇವಲ ಜೋಳ ಅಂತ ಅಲ್ಲ ಸಿಂಧನೂರು ತಾಲೂಕಿನಲ್ಲಿ ವಿಶೇಷವಾಗಿ ಕೊಗ್ಗರೆ ಬೆಳಿತಾರೆ ಭತ್ತ ಬೆಳಿತಾರೆ ಜೋಳ ಬೆಳಿತಾರೆ ಹೀಗೆ ಬೇರೆ ಬೇರೆ ಪದಾರ್ಥ ಆರು ಪದಾರ್ಥಗಳನ್ನು ಬೆಳೆದ್ರೂ ಕೂಡ ಸರ್ಕಾರ ಅದೇನಂತರಲ್ಲ ದೇವರು ಕೊಟ್ಟರು ಕೂಡ ಪೂಜೆ ಕೊಡಲಿಲ್ಲ ಅನ್ನುವಂತೆ ಸರ್ಕಾರ ಏನೋ ಆದೇಶ ಮಾಡಿಬಿಟ್ಟೆ ಆ ಆದೇಶಕ್ಕೆ ತಕ್ಕಂಗೆ ಯಾವ ಅಧಿಕಾರಿಗಳು ಕೂಡ ಸರಿಯಾದಂಥ ನಿಯಮಗಳನ್ನು ಪಾಲನೆ ಮಾಡದೇ ಇರುವಂಥದ್ದು ರೈತರಿಗೆ ಕಿರುಕುಳ ಕೊಡುವಂಥದ್ದು ರೈತರಿಗೆ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು ಕೂಡ ಆಗ್ತಾ ಇದೆ ಈ ಎಲ್ಲ ವಿಚಾರವನ್ನ ನಾವು ಮನಗಂಡು ಎಲ್ಲ ಅಂಶಗಳನ್ನ ಬರೆದು ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯ ಮನೆ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ ಇನ್ನು ಹೆಚ್ಚಿನ ವಿಚಾರಗಳನ್ನ ನಮ್ಮ ಶರಣ ಪಾಲು ಹೇಳೋ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀವಿ ಈ ಹದಿನೈದು ದಿನ ಈ ತಿಂಗಳು ಎರಡು ತಿಂಗಳು ಅಂತ ಕಡಿಸ್ಕೊಡುವಂತ ಅನುಸಾರ ನೀತಿ ಪದ್ಧತಿ ಸರಿಯಲ್ಲ ಯಾಕಂತಂದ್ರೆ ರೈತರು ಬೆಳೆದಂತಹ ಬೆಳೆಗಳನ್ನ ಈಗಾಗಲೇ ಐದು ಆರು ತಿಂಗಳು ಹಿಂದೆಗಡೆನೆ ಖರೀದಿ ಮಾಡಬೇಕಾಗಿತ್ತು ಆದ್ರೆ ಈ ಖರೀದಿ ಕೇಂದ್ರಗಳ ಅಧಿಕಾರಿಗಳ ಮತ್ತು ಇಲ್ಲಿನ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಆ ಐದು ತಿಂಗಳು ಅವನ್ನ ಮಾಡಿಕೊಂಡು ಈ ಉಳಿದವರ ಯಾವ ರೀತಿ ಅನ್ಯಾಯ ಅಧಿಕಾರಿಗಳು ಹೇಳೋದೇಳ್ ಯಾರಿಗೆ ಹೇಳುತ್ತೇವೆ ರೈತರ ನೀತಿ ರೈತರ ಒಂದು ರೈತರಿಗೆ ಯಾರೊಂದು ಅನ್ಯಾಯಗಳನ್ನ ಈ ಒಂದು ವೇಳೆ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದೇ ಕೇಂದ್ರ ಜೋಳ ಖರೀದಿ ಕೇಂದ್ರವನ್ನು ಮುಚ್ಚಿದ್ದಲ್ಲಿ ಸಾವಿರಾರು ರೈತರು ಕಷ್ಟಪಟ್ಟು ಬೆಳೆದ ಜೋಳವನ್ನ ಮಧ್ಯವರ್ತಿಗಳಿಗೆ ದಲ್ಲಾಳಿಗಳಿಗೆ ಖಾಸಗಿಯಾಗಿ ಮಾರಿ ತೀರಾ ದುಸ್ಥಿತಿಗೆ ಜಾರಲಿದ್ದಾರೆ ಹಾಗಾಗಿ ಈ ಮೇಲಿನ ಎಲ್ಲ ಅಂಶಗಳನ್ನು ಸೂಕ್ಷ್ಮ ರೀತಿಯಲ್ಲಿ ಪರಿಗಣಿಸಿ ರೈತರ ಜೋಳ ಖರೀದಿಗೆ ಈಗಾಗಲೇ ನೀಡಿದ ನಡುವಿನ ದಿನಾಂಕಕ್ಕಿಂತ ಇನ್ನೂ ಹದಿನೈದು ದಿನಗಳಿಗೆ ಹದಿನೈದು ದಿನಗಳವರೆಗೆ ದಿನಾಂಕವನ್ನು ವಿಸ್ತರಣೆ ಮಾಡಿ ಅಂದ್ರೆ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ದಿನಾಂಕವನ್ನು ಜೋಳದಿ ಜೋಳ ಖರೀದಿ ಕೇಂದ್ರದ ದಿನಾಂಕವನ್ನು ವಿಸ್ತರಣೆ ಮಾಡಬೇಕು ನೀವು ವಿಸ್ತರಣೆ ಮುಖಾಂತರ ಆ ಜಿಲ್ಲೆಯ ಮತ್ತು ತಾಲೂಕಿನ ಸಾವಿರಾರು ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಅನ್ನುವಂಥ ಒಂದು ಮನವಿ ಪತ್ರವನ್ನು ಮಾಡ್ತಾ ಇದ್ದೀವಿ ಇನ್ನೊಂದು ವಿಷಯ ಅಂತ ಹೇಳಿದ್ರೆ ಸರ್ಕಾರದ ಹಲವಾರು ನೀತಿಗಳು ಒಂದ್ಸರಿ ಇಪ್ಪತ್ತು ಕ್ವಿಂಟಲ್ ಅಂತಾರೆ ಒಂದ್ಸರಿ ಹದಿನೈದು ಕ್ವಿಂಟಲ್ ಅಂತಾರೆ ಒಂದ್ಸತಿ ಜೋಳನ್ನ ಸಾಣಿಗೆ ಹಾಕ್ತೀನ ಅಂತಾರೆ ಒಂದ್ಸತಿ ಸರಿಯಿಲ್ಲ ಅಂತಾರೆ ನೂರಾರು ರೈತರು ಸಾವಿರಾರು ರೈತರು ಬೆಳೆದಂತ ಜೋಳವನ್ನ ಏನು ಜೋಡುಗಟ್ಲೆ ಮಾಡಿ ಲಾರಿಗೆ ಕಳಿಸಿ ಅದೇನು ಅನ್ಲೋಡ್ ಮಾಡುವಂತ ಗೋಡನ್ನಲ್ಲಿ ರೈತರನ್ನೇ ರೈತರ ಬೆಳೆಯಲ್ಲಿ ಇವತ್ತು ಏನು ಅಧಿಕಾರಿಗಳು ಅಧಿಕಾರಿಗಳು ು ಕುಟೇರಿಗೆ ಇಷ್ಟು ಚೀಲಕ್ಕೆ ಇಷ್ಟು ಲೋಡ್ಗೆ ಇಷ್ಟು ಅಂತೇಳಿ ಹಣವನ್ನು ಪಡೆಯುವಂಥದ್ದು ಆಮೇಲೆ ಸರ್ಕಾರದ ದ್ವಂದ್ವ ನೀತಿ ಹೇಗಿದೆ ಅಂತಂದ್ರೆ ಮಳೆಗಾಲ ಆರಂಭ ಆಗ್ತಾ ಇದೆ ಈಗ ಮಳೆಗಾಲ ಆರಂಭ ಆಗ್ತಾ ಇದೆ ಇನ್ನೂ ಕೂಡ ರೈತರ ಜೋಳ ಖರೀದಿ ಕೇಂದ್ರ ಅನ್ನುವಂಥದ್ದು ಮುಕ್ತಾಯ ಆಗಿಲ್ಲ ಅದು ಪ್ರಾರಂಭ ಪ್ರಕ್ರಿಯೆ ಯಾವಾಗ ಆಗಿತ್ತು ಅಂತಂದ್ರೆ ಜನವರಿಯಲ್ಲಿ ಆಗುವಂತ ಪ್ರಾರಂಭ ಪ್ರಕ್ರಿಯೆ ಆದೇಶ ಮಾತ್ರ ಜನವರಿಯಲ್ಲಿ ಆಗುತ್ತೆ ಆದ್ರೆ ಆ ಆದೇಶಕ್ಕೆ ತಕ್ಕಂಗೆ ಜೋಳ ಖರೀದಿ ಕೇಂದ್ರದ ಪ್ರಕ್ರಿಯೆಯಿಂದ ಮಾರ್ಚ್ ಅಲ್ಲಿ ಏಪ್ರಿಲ್ ಅಲ್ಲಿ ಫೆಬ್ರವರಿಯಲ್ಲಿ ಸರಿ ಜೂನ್ ಅಲ್ಲಿ ಮಾಡುವಂತ ಕೆಟ್ಟ ಚಾಳಿಯನ್ನು ಅಧಿಕಾರ ಹೊಂದಿದ್ದಾರೆ ಆದೇಶ ಆದ ತಕ್ಷಣವೇ ಜೋಳ ಖರ್ಚಿ ಕೇಂದ್ರದ ಪ್ರಕ್ರಿಯೆಯನ್ನ ಶುರು ಮಾಡಿದಾಗ ರೈತರಿಗೆ ಯಾವುದೇ ಮೋಸ ಅನ್ನುವಂಥದ್ದು ಯಾವುದೇ ಅನ್ಯಾಯ ಅನ್ನುವಂಥದ್ದು ರೈತರು ಕಷ್ಟಪಟ್ಟು ಬೆಳೆದ ಜೋಳ ಅನ್ನುವಂಥದ್ದು ಉಳಿದುಕೊಳ್ಳೋದಿಲ್ಲ ಮತ್ತೆ ಅದು ಏನದು ಹಾಳಾಗುವಂಥದ್ದು ದುಶಿ ಹಾಕ ಹಾಕುವಂಥದ್ದು ಚೀಳಿ ಹಾಕುವಂಥದ್ದು ಮಳೆಗೆ ಒಳಗುವಂಥದ್ದು ಕೂಡ ನಿಲ್ಲುತ್ತೆ ಅನ್ನುವಂಥದ್ದು ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ ಈಗ ಮಾನ್ಯ ನಮ್ಮ ಈಗ ಶರಣಪ್ಪ ಬೇಗ ಅವರು ಕೂಡ ಜೋಳ ಖರೀದಿಕ್ಕೆ ಅಂದ್ರೆ ಕೇವಲ ಜೋಳ ಅಂತ ಅಲ್ಲ ಸಿಂಧನೂರು ತಾಲೂಕಿನಲ್ಲಿ ವಿಶೇಷವಾಗಿ ಮುಗರಿ ಬೆಳಿತಾರೆ ಭತ್ತ ಬೆಳೀತಾರೆ ಜೋಳ ಬೆಳೀತಾರೆ ಹೀಗೆ ಬೇರೆ ಬೇರೆ ಪದಾರ್ಥ ಆಹಾರ ಪದಾರ್ಥಗಳನ್ನು ಬೆಳೆದರೂ ಕೂಡ ಸರ್ಕಾರ ಏನಂತಲ್ಲ ದೇವರು ಕೊಟ್ಟು ೇರಿಕೊಳ್ಳಿಲ್ಲ ಅನ್ನುವಂತೆ ಸರ್ಕಾರ ಏನು ಆದೇಶ ಮಾಡಿರುತ್ತೆ ಆ ಆದೇಶಕ್ಕೆ ತಕ್ಕಂಗೆ ಯಾವ ಅಧಿಕಾರಿಗಳು ಕೂಡ ಸರಿಯಾದಂಥ ನಿಯಮಗಳನ್ನು ಪಾಲನೆ ಮಾಡದಿರುವಂತದ್ದು ರೈತರಿಗೆ ಕಿರುಕುಳ ಕೊಡುವಂಥದ್ದು ರೈತರಿಗೆ ಮೇಲೆ ಕೊಡುವಂಥದ್ದು ಕೂಡ ಆಗ್ತಾ ಇದೆ ಎಲ್ಲ ನಾವು ಮನಗಂಡು ಎಲ್ಲ ಅಂಶಗಳನ್ನು ಬರೆದು ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯ ಏನೋ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಇವರಿಗೆ ಮನವಿಯನ್ನ ಮಾಡ್ತಾ ಇದ್ದೀವಿ ಇನ್ನು ಹೆಚ್ಚಿನ ವಿಚಾರಗಳನ್ನ ನಮ್ಮ ಶರಣಪ್ಪ ಅವರು ಒಂದೇಳ ಅನಿಸಿಕೆಗಳನ್ನು ವ್ಯಕ್ತಪಡಿಸಿಕೊಂಡು ಈ ರೈತರಿಗೆ ಅಂತಂದ್ರೆ ದಿನ ತಿಂಗಳು ಎರಡು ತಿಂಗಳಂತ ಅನುಸಾರ ರೈತರು ಬೆಳೆದಂತ ಬೆಳೆಗಳನ್ನ ಈಗ ಆಗಲೇ ಆರು ತಿಂಗಳು ಖರೀದಿ ಮಾಡ್ಬೇಕಾಗಿದೆ ಆದರೆ ಈ ಖರೀದಿ ಕೇಂದ್ರಗಳ ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಧೋರಣೆಯಿಂದ ಈ ಐದು ತಿಂಗಳು ಅವ್ರನ್ನ ಪಾಕ್ ಮಾಡಿಟ್ಕೊಂಡು ಈ ಒಂಬತ್ತು ತಿಂಗಳು ಯಾವ ರೀತಿ ಅನ್ಯಾಯ ಮಾಡ್ತಾ ಅಧಿಕಾರಿಗಳು ಹೇಳೋದಕ್ಕೆ ಹೇಳ್ತಾರೆ ಯಾರಿಗೆ ಹೇಳೋಕ್ಕೆ ಹೇಳ್ತಾರೆ